ಎರೆಹುಳನೇ ಇರಲಿಲ್ಲ, ಈಗ ಎರೆಹುಳ ನೋಡಲಿ, ಸುಮ್ಮನೆ ಬಗದ್ರೆ ಎರೆಹುಳ ಸಿಗುತ್ತೆ. ಜೀರೋ ಕಲ್ಟಿವೇಷನಲ್ಲಿ ಮಾಡ್ತಾಯಿದ್ದೀವಿ. ಇದು ಎಂಥ ಕಸ ಬಿದ್ರೂ ಅಲ್ಲೇ ಕೊಚ್ಚಾಕ್ತೀವಿ ನಾವು. ಆ ದೆಸೆಯಿಂದ ಭೂಮಿ ಫಲವತ್ತಾಗಿದೆ. dr soil ಉಪಯೋಗಿಸಿದ್ರೇ ಒಳ್ಳೆಯದು. ನಾವು ಕೆಮಿಕಲ್ ಇವತ್ತು ನಾವು ಕಳೆನಾಶಕ ಹೊಡೆದಿಲ್ಲ, ಇದಕ್ಕೆ ಕೆಮಿಕಲ್ನೇ ಉಪಯೋಗಿಸಿಲ್ಲ ನಾನು. ಹಾಂ, ನಮಸ್ಕಾರ. ರಾಮು ಅಂತೇಳಿ ನಮ್ಮ ಹೆಸರು. ಬಿ ಶೆಟ್ಟಳ್ಳಿ, ನಾಗಮಂಗಲ ತಾಲೂಕು, ಒಣಕೆರೆ ಹೋಬಳಿ, ಬಿ ಶೆಟ್ಟಳ್ಳಿ ಗ್ರಾಮ. ನಾವು ನಮ್ಮಲ್ದಲ್ಲಿ ಇವಾಗ 2 ಎಕರೆ ಜಮೀನಲ್ಲಿ ಬಾಳೆ ಇದೆ, ತೆಂಗಿದೆ, ಹಾಗೂ ಮೆಣಸು, ಜಾಯಿಕಾಯಿ, ಏಲಕ್ಕಿ ಕೂಡ ಇದೆ. ಇದು ಬಾಳೆ ನಾವಾಗಲೇ ಒಂದು ವರ್ಷದ ಮೇಲೆ 5 ತಿಂಗಳಾಯಿತು, ಒಂದು ಫುಲ್ ಕಟಾವು ಆಗಿದೆ ಇವಾಗ. ಈಗ ಸೆಕೆಂಡ್ ಕಟಾವಿಗೆ ಈ ಥರ ಆಲೆ ಬೆಳೆ ಬಂದಿದೆ ಇವಾಗ. ಈಗ ಸಾಮಾನ್ಯ ನಮ್ಮ ಒಂದು ಗೊನೆಯಲ್ಲಿ ಒಂದು 8ರಿಂದ ಹಿಡಿದು 13-14 kg ಗಂಟಲು ಗೊನೆ ಬಂದಿದೆ. ಈಗ ಮೆಣಸು ಈಗಾಗಲೇ ಹಬ್ಬಿದೆ, ತೆಂಗಿನ ಮರಕ್ಕೆ ಏಲಕ್ಕಿ ಕೂಡ ಆಗಿದೆ, ಜಾಯಿಕಾಯಿ ಕೂಡ ಚೆನ್ನಾಗಿ ಕೂತಿದೆ ಇವಾಗ. ನಾವು ಈಗ ಡಾಕ್ಟರ್ ಸಾಯಿಲ್ನ ನಾವು 1.5 ವರ್ಷದಿಂದ ನಾವು ಉಪಯೋಗಿಸ್ತಾ ಇದ್ದೀವಿ. ಈ ನಮ್ಮಲ್ಲಿರ್ತಕ್ಕಂಥ ಫಸಲುಗಳು ಎಲ್ಲ ಆರೋಗ್ಯವಾಗಿದೆ, ಯಾವುದೇ ಕೆಮಿಕಲ್ ಇಲ್ಲದೇ ಉತ್ತಮವಾಗಿ ಚೆನ್ನಾಗಿ ಬೆಳೆ ಬಂದಿದೆ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಚೇಂಜಸ್ ಅಂದರೆ ನಮ್ಮ ಈ ಭೂಮಿನಲ್ಲಿ ಏನು ಎರೆಹುಳನ ಶಕ್ತಿ ಏನಿತ್ತೋ ಅದು ಪರಿವರ್ತನೆ ಆಗಿ ಬಂದಿದೆ. ನಮ್ಮಲ್ಲಿರ್ತಕ್ಕಂಥ ವೇಸ್ಟೇಜನ್ನು ನಾನೇನು ಇದು ಮಾಡಲ್ಲ, ಜೀರೋ ಕಲ್ಟಿವೇಷನಲ್ಲಿ ಮಾಡ್ತಾಯಿದ್ದೀವಿ. ಇದು ಎಂಥ ಕಸ ಬಿದ್ರೂ ಅಲ್ಲೇ ಕೊಚ್ಚಾಕ್ತೀವಿ ನಾವು. ಆ ದೆಸೆಯಿಂದ ಭೂಮಿ ಫಲವತ್ತಾಗಿದೆ, ಎರೆಹುಳನ ಉತ್ಪತ್ತಿ ಜಾಸ್ತಿ ಆಗಿದೆ ಅಂತೇಳಿ ಹೇಳ್ತಾ ಇದ್ದೀನಿ ಸರ್. ಎರೆಹುಳನೇ ಇರಲಿಲ್ಲ, ಈಗ ಎರೆಹುಳ ನೋಡಲಿ, ಸುಮ್ಮನೆ ಬಗದ್ರೆ ಎರೆಹುಳ ಸಿಗುತ್ತೆ, ಸುಮ್ಮನೆ ಬಗದ್ರೆ ಎರೆಹುಳ ಸಿಗುತ್ತೆ ನೋಡಿ. ಎರೆಹುಳ ಎಲ್ಲಿ ಇದೆ ನೋಡಿ. ಡಾಕ್ಟರ್ ಸಾಯಿಲಿಂದ ಭೂಮಿನ ಉತ್ತಮವಾಗಿರಲಿಕ್ಕೆ, ಆರೋಗ್ಯವಾಗಿರಲಿಕ್ಕೆ dr soil ಉಪಯೋಗಿಸಿದ್ರೇ ಒಳ್ಳೆಯದು. ನಾವು ಕೆಮಿಕಲ್ ಇವತ್ತು ನಾವು ಕಳೆನಾಶಕ ಹೊಡೆದಿಲ್ಲ, ಇದಕ್ಕೆ ಕೆಮಿಕಲ್ನೇ ಉಪಯೋಗಿಸಿಲ್ಲ ನಾನು. ಆ ದೆಸೆಯಿಂದ ಸುಮ್ಮನೆ ಕೆಣಕಿದ್ರೆ ಎಲ್ಲಿದೆ ಅಂದರೆ ಬೇರುಗಳು ಕೂಡ ಇಂಪ್ರೂವ್ಮೆಂಟ್ ಆಗಿದೆ ನೋಡಿ. ಪ್ರತಿಯೊಂದು ಗಿಡದಲ್ಲೂ ಬೇರೆ ಇಂಪ್ರೂವ್ಮೆಂಟ್ ಆಗಿದೆ. ಇದು ಜಾಯಿಕಾಯಿ ಗಿಡಗಳ ತುಂಬ ಉತ್ತಮವಾಗಿದೆ ನೋಡಿ, ಆರೋಗ್ಯವಾಗಿದೆ, ಯಾವುದೇ ಒಂದು ರೋಗ ರುಜಿನಗಳು ಇಲ್ಲ. ಈ ಕಟಾವಾಗೋದನ್ನೇ ಪೀಸ್ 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 ಮಾಡಿ ಭೂಮಿಗೆ ಎರಡ್ತಾ ಇದೀವಿ. ಇದರಿಂದ ಈ ಭೂಮಿಗೆ ಏನಾಗ್ತದೆ ಅಂದರೆ ಎರೆಹುಳ ಆಗುತ್ತೆ, ಭೂಮಿ ಹಗುರವಾಗುತ್ತದೆ, ಭೂಮಿ ಸ್ಮೂತ್ ಬರುತ್ತೆ. ಒಂದು ವೇಳೆ ನೀರು ಬಿಟ್ರು ನೀರು ಇಂಗುವ ಈ ಬೇಗ ಇಂಗ್ಲಿಕ್ಕೆ ಅನುಕೂಲ ಆಗುತ್ತೆ. ಇದು ನಿಂತ್ಕೊಳ್ಳಲ್ಲ ನೀರು. ಯಾವಾಗ ಮಣ್ಣು ಗೆಜ್ಜಲು ಸಹಿತ ಮಣ್ಣು ಯಾವ ಮಿಶ್ರಿತವಾಯಿತೋ ಇದನ್ನ ಏನು ಮಾಡ್ತಾರೆ, ನೀರು ಎಷ್ಟೇ ಬಿದ್ರೂ ಎಳ್ಕೊಳ್ಳೋ ಶಕ್ತಿ ಭೂಮಿಗಿರ್ತದೆ. ರಾಸಾಯನಿಕದಲ್ಲಿ ಮಾಡ್ತಾರೆ, ಇಲ್ಲ ಅಂತೇನಿಲ್ಲ, ಅದರಲ್ಲೂ ಬೆಳೆ ಬರ್ಬೋದು. ಮಧ್ಯ ರೋಗ ಬಂದರೆ ಈಗ ಇದೆಲ್ಲ ಅಲ್ಪಾವಧಿ ಬೆಳೆ ಏನಲ್ಲ, ಇದು ದೀರ್ಘಾವಧಿ ಬೆಳೆ. ದೀರ್ಘಾವಧಿ ಬೆಳೆ ಮಾಡಬೇಕು ಅಂತಂದರೆ ಈ ಕೆಮಿಕಲ್ ಮುಕ್ತವಾಗಿರ್ತಕ್ಕಂಥನೇ ನಾವು ಡಾಕ್ಟರ್ ಸಾಯಿಲ್ನ ಉಪಯೋಗಿಸ್ಬೇಕಾಗುತ್ತೆ. ನಾವು ಯಾವಾಗ ಕೆಮಿಕಲ್ ಭೂಮಿಗೆ ಸ್ಪ್ರೇ ಮಾಡಿದಾಗ ಭೂಮಿಲಿರ್ತಕ್ಕಂಥ ಏನು ಈಗ ಪೋಷಕಾಂಶಗಳಾಗ್ಬೋದು, ಜೀವಾಣುಗಳಾಗ್ಬೋದು, ಏನು ಮಾಡ್ತದೆ, ಸತ್ತೋಗ್ತದೆ. ಸತ್ತೋದಾಗ ಏನಂದರೆ ಭೂಮಿನಲ್ಲಿ ಯಾವುದೇ ಸತ್ವಾಂಶ ಉಳಿಯಲ್ಲ. ಅದು dr soil ಯೂಸ್ ಮಾಡೋದ್ರಿಂದ ಈ ಭೂಮಿಲಿರ್ತಕ್ಕಂಥ ಏನು ಎರೆಹುಳ ಆಗ್ಬೋದು, ಅದಕ್ಕೆ ಏನು ಜೀವಕೋಶಗಳಾಗ್ಬೋದು, ಉತ್ಪತ್ತಿ ಆಗೋದ್ರಲ್ಲಿ ಮೂರನೇ ಮಾತಿಲ್ಲ. ಬಟ್ ಅದನ್ನು ಮಾಡಿದ್ರೆ ಮಾತ್ರ ಭೂಮಿನ ಯಾವತ್ತೂ ನಾವು ಉಳಿಸ್ಕೊಳ್ಬೋದು. ಖರ್ಚು ಆಗಿದೆ ಸರ್, ನಾವು ಈ ಎಲ್ಲ ಪ್ಲಾಂಟೇಷನ್ ಹೊಸ್ದಾಗೆ ಮಾಡೋದ್ರಿಂದ ಖರ್ಚಾಗಿದೆ. ಬಾಳೆಗೆ ಸೀಮಿತ ಲೆಕ್ಕ ಹಾಕಿದ್ರೆ ಇವತ್ತು ನನಗೆ ಒಂದು 1.5 ಟನ್ 2 ಟನ್ ಬಾಳೆ ಬಂದಿದೆ. ಆ ಬಾಳೆನಲ್ಲಿ ಇವಾಗಲೇ 1.25 ಲಕ್ಷ 1.5 ಲಕ್ಷ ರೂಪಾಯಿ ಆಗಿದೆ. ಖರ್ಚು ಜಾಸ್ತಿ ಬರುತ್ತೆ ಸರ್. ಇವತ್ತು ನಾವು ಈಗ ಔಷಧಿ ಕೆಮಿಕಲ್ಲೇ ತಂದು ಹೊಡಿತೀನಿ ಅಂದರೆ ಒಂದು ಟ್ರಿಪ್ಗೆ ಔಷಧಿ ಹೊಡಿಬೇಕು ಅಂದ್ರೆ 9,000 10,000 ಔಷಧಿ ಬೇಕು, ಗೊಬ್ಬರಗಳು ಬೇಕು. ಈಗೆಲ್ಲ ನಾನು ಹಾಕ್ತಿರೋದು ಬರೀ ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಈ ಇದರದ್ದೇ ಆದ ತ್ಯಾಜ್ಯ ವಸ್ತುಗಳನ್ನು ಕಡ್ದು ಕಡ್ದು ಹಾಕಿ ಭೂಮಿಗೆ ಹಾಕಿದ್ದೀನಿ ಅಷ್ಟೇ, ಬೇರೆ ಏನು ಮಾಡಿಲ್ಲ ಇಲ್ಲಿ. ಎಲ್ಲ ರೈತರಿಗೆ ಏನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಅಂದರೆ, ಇವತ್ತಿನ ಪರಿಸ್ಥಿತಿನಲ್ಲಿ ಇಂಥ ಕೆಮಿಕಲ್ ಗೊಬ್ಬರ ಉಪಯೋಗಿಸ್ತಾನೆ, ಔಷಧಿ ಉಪಯೋಗಿಸ್ತಾನೆ, ನಾವು ಸಮಗ್ರ ಕೃಷಿನ ಮಾಡಿಕೊಂಡು ಈ ಥರ ಏನು ವ್ಯವಸಾಯಗಳನ್ನ ಈ ಥರ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಅನ್ಕೋತೀನಿ. ನಮಸ್ಕಾರ.